ಘಟಪ್ರಭಾ ನದಿ ಅಬ್ಬರ ಇನ್ನೂ ಕೂಡ ಮುಂದುವರೆದಿರುವಂಥದ್ದು. ಮಹಾರಾಷ್ಟ್ರ ಮತ್ತು ಪಶ್ಚಿಮ ಭಾಗದಲ್ಲಿ ಮಳೆ ಅಬ್ಬರ ಮುಂದುವರೆದಿರುವಂತಹ ಕಾರಣಕ್ಕಾಗಿ ಸದ್ಯ ಈಗ ಘಟಪ್ರಭಾ ನದಿಗೆ ಎಂಬತ್ತು ಸಾವಿರ ಕ್ಯೂಸೆಕ್ನಷ್ಟು ನೀರು ಹರಿದು ಬರ್ತಾ ಇರುವಂಥದ್ದು. ಈ ಒಂದು ಕಾರಣಕ್ಕಾಗಿ ಸದ್ಯ ಈಗ ಗೋಕಾಕ್ ಮತ್ತು ಮೂಡಲಗಿ ತಾಲೂಕಿನ ಸಾಕಷ್ಟು ಗ್ರಾಮಗಳು ಇನ್ನೂ ಕೂಡ ನದಿ ನೀರಿನಲ್ಲೇ ನಿಂತಿರುವಂಥದ್ದು. ಸದ್ಯ ಈಗ ನಾನು ಮೆಳವಂಕಿ ಗ್ರಾಮದ ಹೊರವಲಯದಲ್ಲೇ ಇದ್ದೇನೆ. ಇಲ್ಲಿನ ಪರಿಸ್ಥಿತಿ ಹೇಗಿದೆ ಅನ್ನುವಂಥದ್ದನ್ನು ಕೂಡ ಗಮನಿಸಬಹುದಾಗಿದೆ. ಎಷ್ಟರ ಮಟ್ಟಿಗೆ ಇಲ್ಲಿ ಘಟಪ್ರಭಾ ನದಿ ಅಬ್ಬರಿಸ್ತಾ ಇದೆ ಅನ್ನುವಂಥದ್ದಕ್ಕೆ ಈ ಒಂದು ದೃಶ್ಯಾವಳಿಗಳೇ ಸಾಕ್ಷಿ ಆಗ್ತವೆ. ಸಾಕಷ್ಟು ಮನೆಗಳು ಈಗಾಗಲೇ ಜಲಾವೃತಗೊಂಡಿರುವಂಥದ್ದು. ಈಗ ನಾನೇನು ತೋರಿಸ್ತಾ ಇದ್ದೇನೆ, ಇದು ಗ್ರಾಮದ ಹೊರವಲಯದಲ್ಲಿರುವಂತಹ ಪರಿಸ್ಥಿತಿ. ಇನ್ನೂ ಕೂಡ ಇಲ್ಲಿಂದ ಸುಮಾರು ಎರಡು ಕಿಲೋಮೀಟರ್ ದೂರದಲ್ಲಿ ಈ ಒಂದು ಘಟಪ್ರಭಾ ನದಿ ಹರಿಯುತ್ತೆ. ಅಲ್ಲಿಂದ ಇಲ್ಲಿವರೆಗೂ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ನೀರು ಹರಿದು ಬಂದಿರುವಂಥದ್ದು. ಈ ಈ ಒಂದು ಗ್ರಾಮದಲ್ಲಿ ಸುಮಾರು ಎಂಟುನೂರು ಮನೆಗಳು ಈಗಾಗಲೇ ಜಲಾವೃತಗೊಂಡಿದ್ದಾವೆ ಅನ್ನುವಂಥದ್ದು. ಸೊ ಸದ್ಯ ಏನು ಸಾಕಷ್ಟು ಜನರು ಕೂಡ ಇಂತಹ ಒಂದು ರಭಸವಾಗಿ ಹರಿಯುವಂತಹ ನೀರಿನಲ್ಲೇ ಆ ಈ ಒಂದು ನದಿಯನ್ನ ದಾಟ್ಕೊಂಡು ಬರ್ತಾ ಇರುವಂಥದ್ದನ್ನು ಕೂಡ ಗಮನಿಸಬಹುದಾಗಿದೆ. ಈಗಾಗಲೇ ಸಾಕಷ್ಟು ಕುಟುಂಬಗಳನ್ನ ಕಾಳಜಿ ಕೇಂದ್ರಕ್ಕೆ ಇಲ್ಲಿರುವಂತಹ ಸ್ಥಳೀಯ ಶಾಸಕರು, ಅದರ ಜೊತೆಗೆ ಅಧಿಕಾರಿಗಳು ಶಿಫ್ಟ್ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಅದರ ಜೊತೆಗೆ ಸಾಕಷ್ಟು ಜನರು ಕೂಡ ಇನ್ನೂ ಗ್ರಾಮದಲ್ಲೇ ಇದ್ದಾರೆ ಅನ್ನುವಂಥದ್ದು. ಹೀಗಾಗಿ ಹಲವರು ಗ್ರಾಮದಿಂದ ಹೊರ ಬರ್ತಾ ಇರುವಂಥದ್ದನ್ನು ಕೂಡ ನೀವೀಗ ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಇದ್ದೇವೆ. ಸದ್ಯ ಮುಂದ್ಗಡೆ ಕಾಣುವಂತಹ ಮನೆಗಳೇನಿದ್ದಾವೆ ಅವು ಎಲ್ಲವೂ ಕೂಡ ಈಗಾಗಲೇ ಕಂಪ್ಲೀಟ್ ಆಗಿ ಜಲಾವೃತಗೊಂಡಿರುವಂಥದ್ದು. ಈ ಒಂದು ಗ್ರಾಮದಲ್ಲಿ ಸುಮಾರು ಹದಿನೈದು ನೂರಕ್ಕೂ ಅಧಿಕ ಮನೆಗಳಿದಾವೆ ಅನ್ನುವಂಥದ್ದು. ಸೊ ಆ ಒಂದು ಮನೆಗಳ ಪೈಕಿ ಈಗ ಭಾಗಶಃ ಮನೆಗಳು ಜಲಾವೃತಗೊಂಡಿರುವಂಥದ್ದು. ಈ ನನ್ನ ಎಡಬದಿಯಲ್ಲೂ ಕೂಡ ತೋರಿಸ್ತಾ ಇದ್ದೇನೆ, ಇಲ್ಲೂ ಕೂಡ ಸಾಕಷ್ಟು ಮನೆಗಳು ಜಲಾವೃತ ಆಗಿರುವಂಥದ್ದು. ಸೊ ಈಗಾಗಲೇ ಅಲ್ಲಿ ಏನು ಮನೆಗಳಿದಾವೆ ಅಲ್ಲಿಂದನೇ ಈ ಒಂದು ನೀರು ಹರಿದುಕೊಂಡು ಈ ಕಡೆ ಭಾಗಕ್ಕೆ ಬರ್ತಾ ಇರುವಂಥದ್ದು. ಸೊ ಅಂದ್ರೆ ಎಷ್ಟರ ಮಟ್ಟಿಗೆ ಇಲ್ಲಿ ನೀರಿನ ಪ್ರಭಾವ ಇದೆ, ಘಟಪ್ರಭೆಯ ಅಬ್ಬರ ಇದೆ ಅನ್ನುವಂಥದ್ದನ್ನು ಕೂಡ ಗೊತ್ತಾಗುತ್ತೆ. ಸದ್ಯ ಈಗ ಸಾಕಷ್ಟು ಜಮೀನುಗಳು ಜಲಾವೃತಗೊಂಡಿದ್ದಾವೆ. ಅದರ ಜೊತೆಗೆ ಮನೆಗಳಂತೂ ಕೂಡ ಕಂಪ್ಲೀಟ್ ಆಗಿ ಈಗಾಗಲೇ ಮುಳುಗಡೆ ಆಗಿರುವಂಥದ್ದು. ಏನು ಸಾಕಷ್ಟು ಅವಾಂತರಗಳು ಕೂಡ ಈಗಾಗಲೇ ಏರ್ಪಡ್ತಾ ಇರುವಂಥದ್ದು. ಇಲ್ಲೊಬ್ಬರು ಸ್ಥಳೀಯರಿದ್ದಾರೆ, ಅವ್ರನ್ನ ಮಾತಾಡ್ತೀನಿ. ಎಷ್ಟು ಮನೆಗಳು ಮುಳುಗಡೆ ಆಗಿದ್ದಾವೆ ಅನ್ನುವಂಥದ್ದನ್ನ ಕೇಳ್ತೀನಿ. ಇಲ್ಲಿ ಎಷ್ಟು ಮನೆ ಮುಳುಗಡೆ ಆಗಿದ್ದಾವೆ?
ಸರ, ಇಲ್ಲಿ ಒಂದು ಸದ್ಯ ಏಳು ಅಂದ್ರೆ ಏಳ್ನೂರಿಂದ ಎಂಟುನೂರು ಮನೆ ಜಲಾವೃತ ಆಗಿದಾವೆ ರೀ. ದ ಪರಿಸ್ಥಿತಿ ಭಾಳ ಗಂಭೀರ ಐತೆ ರೀ. ಇನ್ನೂ ಸದ್ಯ ನೀರು ಇನ್ನೂ ಜಾಸ್ತಿ ಬರತೈತೆ ರೀ. ಮಳೆ ಹಿಂದೆ ಜಾಸ್ತಿ ಇದ್ದ ಕಾರಣ ಮ ಭಾಳ ಮನೆ ಮನೆಗಳು ಮುಳುಗಿದಾವೆ ರೀ.
ಬಹಳ ಮುಳುಗಡೆ.
ಭಾಳ ಮನೆ ಮುಳುಗಡೆ ಆಗಿದಾವೆ ರೀ.
ಈಗ ಎಷ್ಟನೇ ಸರಿ ಇದು ಮನೆ?
ಇದು ಎರಡು ಸಾವಿರದ ಹದಿನೇಳರಿಂದ ಅಂದ್ರೆ ಇದೇ ಅವತಾರ ಸರ್. ಇಲ್ಲಿ ವರ್ಷ ವರ್ಷ ಇದೇ.
ಹ್ಮ್ ಹ್ಮ್ ಈಗ ಮನ್ಯಾಗ ಇದ್ದವ್ರನ್ನೆಲ್ಲ ಶಿಫ್ಟ್ ಮಾರೆ ಕಡೆ ಮಾಡಿದ್ದಾರೆ.
ಥೋಡೆ ಮಂದಿ ಶಿಫ್ಟ್ ಆಗಿದೆ, ಇನ್ನೂ ಹಲವಾರು ಜನರು ಇಲ್ಲೇ ಇದಾರೆ ಸರ್.
ಹ್ಮ್ ಎತ್ತರದಾಗ ಇದ್ದಿದ್ದಕ್ಕೆಲ್ಲ ಸ್ವಲ್ಪ ಸೇಫ್ ಅದಾರ.
ಹ್ಞೂ ಹಾಂ ಹಾಂ ಸೇಮ್ ಅದಾರ.
ಹ್ಮ್
ಇಲ್ಲ ಸದ್ಯ ಒಂದು ಇಲ್ಲ ಒಂದು ದೀಡ್ನೂರು ಎರಡು ನೂರು ಮಂದಿನ ಅಲ್ಲೇ ಇದಾರೆ ಸದ್ಯ.
ಹಾಂ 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 ಅವರೆಲ್ಲ ಸೇಫ್ ಅದಾರ.
ಹ್ಞೂ ರೀ, ಸೇಫ್ ಅದಾರ ರೀ.
ಹ್ಮ್ ಇನ್ನು ಉಳಿದವ್ರಿಗೆಲ್ಲ ಕಾಳಜಿ ಕೇಂದ್ರ.
ಉಳ್ದವರೆಲ್ಲ ಬೇರೆ ಕಡೆ ಶಿಫ್ಟ್ ಮಾಡ್ಲಾಗೈತೆ ರೀ.
ಹಾಂ, ಸೊ ಇದಿಷ್ಟು ಸದ್ಯ ಈಗ ಈ ಒಂದು ಗ್ರಾಮದಲ್ಲಿ ಸಾಕಷ್ಟು ಮನೆಗಳು ಜಲಾವೃತಗೊಂಡಿದ್ದಾವೆ. ಸಾಕಷ್ಟು ಜನರನ್ನ ಈಗಾಗಲೇ ಕಾಳಜಿ ಕೇಂದ್ರಕ್ಕೆ ಶಿಫ್ಟ್ ಮಾಡಿದ್ದಾರೆ. ಆದ್ರೆ ಕೆಲವೊಂದಿಷ್ಟು ಜನ ಇನ್ನೂ ಕೂಡ ಊರಲ್ಲಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಹೇಳ್ತಾ ಇರುವಂತದ್ದು. ಕ್ಯಾಮರಾಮನ್ ಪ್ರವೀಣ್ ಜೊತೆ ಸಹದೇವ್ ಮನೆ, ಟಿವಿ ನೈನ್, ಬೆಳಗಾವಿ.